ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಏನು ರೆಸಿಪಿ ಮಾಡ್ತಿದ್ದೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದೇನಿದು ಬೆಂಡೆಕಾಯಿ ತಗೊಂಡಿದ್ದಾಳೆ, ಇಷ್ಟೇ ಎಷ್ಟಿದಾವೆ, ಇಷ್ಟೇ ಎಷ್ಟು ಬೆಂಡೆಕಾಯಲ್ಲಿ ಇವಳು ಏನು ಮಾಡ್ತಿದ್ದಾಳೆ ಅಂತೇಳಿ ಯೋಚನೆ ಮಾಡ್ತಿದ್ದೀರಾ ಎಲ್ಲ. ಇದು ಎಳೆ ಬೆಂಡೆಕಾಯಿ ತೊಗೊಂಡಿದ್ದೀನಿ ನಾನು, ಫ್ರೆಶ್ ಬೆಂಡೆಕಾಯಿ. ಮಕ್ಕಳಿಗೆ ಇವತ್ತು ಸಂಜೆ ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ ಈಗ ಸಂಜೆ ಸ್ಟಾರ್ಟ್ ಮಾಡಿದ್ದೆ ನಾನು. ನಿನ್ನೆ ಸಂಜೆ, ಮಂಗಳ ಸೋಮವಾರ ಸಂಜೆ ಇದು ವಿಡಿಯೋ ಮಾಡಿರೋದು. ಹೇಗೆ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ, ಬೆಂಡೆಕಾಯಿ ಸ್ನ್ಯಾಕ್ಸು. ಹೇಗೆ ಇದು ಸ್ನ್ಯಾಕ್ಸ್ ಮಾಡೋದು, ಏನು ಮಸಾಲೆ ಹಾಕ್ತೀನಿ ನಾನು ಈ ಸ್ನ್ಯಾಕ್ಸಿಗೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ಚೆನ್ನಾಗಾಗಿತ್ತು, ತುಂಬ ಸಖತ್ತಾಗಿತ್ತು. ಎಷ್ಟು ಕೊಟ್ಟರು ತಿನ್ನಬೇಕು. ನಾನು ಸ್ವಲ್ಪನೇ ಮಾಡಿದೆ, ಹೆಂಗಾಗುತ್ತೋ ಏನೋ ಅಂತೇಳಿ ತುಂಬ ಸಖತ್ತಾಗಿತ್ತು ಆಯಿತಾ. ನೋಡಿ ನಾನು ಏನು ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ ಅಂಥೇಳಿ ನೋಡಿ ಫ್ರೆಂಡ್ಸ್. ಮ್ಯಾಗಿ ಮಸಾಲ, ಮ್ಯಾಗಿ ಇತ್ತು, ಅದರದ್ದು ಮ್ಯಾಗಿ ಮಸಾಲ ತಗೊಂಡು ನಾನು ಇವತ್ತು ಬೆಂಡೆಕಾಯ್ದು ಹಾಗೆ ಸುಕ್ಕ ಥರ ಮಾಡ್ತಾಯಿದ್ದೀನಿ, ಫ್ರೈ ಥರ, ಸುಕ್ಕ ಫ್ರೈ ಥರ ಮಾಡ್ತಾಯಿದ್ದೀನಿ.
ಬೆಂಡೆಕಾಯಿ ಸುಕ್ಕ ಥರ ಮಾಡ್ತಾಯಿದ್ದೀನಿ ನೋಡಿರಿ.
ಹಾಗೆ ತಗೊಂಡು ತಗೊಂಡು ತಿನ್ಬೋದು.
ಇದು ಎಮ್ ಟಿ ಆರ್ ಇದು ಮ್ಯಾಗಿ ಬರುತ್ತಲ್ಲ, ಅದ್ರಲ್ಲಿ ಪ್ಯಾಕೆಟ್ ಒಳಗಡೆ ಇರುತ್ತಲ್ಲ, ಅದು ಮಸಾಲೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ, ತೊಟ್ಟು ತೆಗ್ದಿದ್ದೀನಿ ಮತ್ತು ಬೆಂಡೆಕಾಯಿ ಓಪನ್ ಮಾಡಿದ್ದೀನಿ ಒಂದು ಸೈಡಲ್ಲಿ. ಸಾಕು, ಇಷ್ಟು ಓಪನ್ ಮಾಡಿಬಿಟ್ಟು ಅಗಲ ಮಾಡಿಕೊಂಡ್ರೆ ಆಯಿತು ಬೆಂಡೆಕಾಯಿ. ಇದಕ್ಕೆ ಏನು ಮ್ಯಾಗಿ ಮಸಾಲ ಇರುತ್ತಲ್ಲ ಅದನ್ನು ಒಳಗಡೆ ಅದು ಫಿಲ್ ಮಾಡಿ, ಬೆಂಡೆಕಾಯಿ ಒಳಗಡೆ ಎಲ್ಲ ಫಿಲ್ ಮಾಡಿ ಚೆನ್ನಾಗಿ. ಇದಕ್ಕೆ ಮತ್ತು ನಾನು ಉಪ್ಪು, ಖಾರದ ಪುಡಿ, ಬೇರೆ ಮಸಾಲೆ ಏನೂ ಹಾಕಿಲ್ಲ, ಇಷ್ಟೇ ಮ್ಯಾಗಿ ಮಸಾಲ ಅಷ್ಟೇ ಹಾಕ್ಕೊಂಡಿರೋದು. ಇದನ್ನು ಹಾಕಿ ಇವತ್ತು ನಾನು ನನ್ನ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ ಥರ ಮಾಡಿ ಕೊಡ್ತಾಯಿದ್ದೀನಿ, ಬೆಂಡೆಕಾಯಿ ಸ್ನ್ಯಾಕ್ಸ್ ಥರ ಮಾಡಿ ಕೊಡ್ತಾಯಿದ್ದೀನಿ. ಎಲ್ಲ ತುಂಬಿಟ್ಟಿದ್ದೀನಿ. ಇವಾಗ ಶ್ಯಾಡೋ ಫ್ರೈ ಥರ ಮಾಡೋಣ ಆಯಿತಾ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ತವಕ್ಕೆ. ಹಾಕಿಬಿಟ್ಟು ಇವಾಗ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ.
ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಶಾಡೋ ಫ್ರೈ ಥರ ಮಾಡಿದ್ರೆ ಸಾಕು, ಇಷ್ಟೇ. ಸ್ವಲ್ಪ ತವದ ಮೇಲೆ ಏನಂದರೆ ಫ್ರೈ ಇದು ಬರುತ್ತಲ್ಲ, ಪಾನ್ ಪ್ಯಾನ್ ಫ್ರೈ ಪಾನ್ ಬರುತ್ತಲ್ಲ, ಅದ್ರ ಮೇಲೆ ಸ್ವಲ್ಪ ಬೆಂಡೆಕಾಯಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ಸಣ್ಣ ಉರಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ ಆಯಿತಾ. ಮಾಡಿ ನೋಡಿ, ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದೇನು ಏನು ತುಂಬ ಏನು ಖರ್ಚಾಗಲ್ಲ, ಏನು ಮಸಾಲೆನೇ ಹೇಳಿಲ್ಲ ನಾನು. ಮ್ಯಾಗಿ ತರ್ತೀವಲ್ವ, ಮಕ್ಳಿಗೆ ಮ್ಯಾಗಿ ಇಷ್ಟ ಅಲ್ವಾ, ಆ ಮ್ಯಾಗಿ ಮಸಾಲ ಹಾಕಿಬಿಟ್ಟು ಬೆಂಡೆಕಾಯಿಗೆ ಫ್ರೈ ಥರ ಮಾಡಿಕೊಡಿ. ಸ್ನ್ಯಾಕ್ಸಿಗೆ ಈ ಚಳಿಗೆ ಎಲ್ಲ ಚೆನ್ನಾಗಿರುತ್ತೆ. ಮಳೆ ಬರ್ತಾಯಿದ್ರೆ ಚಳಿಗೆ ಎಲ್ಲ ಮಕ್ಕಳಿಗೆ ಸಂಜೆ ಏನಾದರೂ ಕೇಳ್ತಾರೆ ಮಕ್ಕಳು ಆಯಿತಾ. ಈ ಥರ ಮಾಡಿಕೊಡಿ, ನೋಡಿ ಹೇಗಾಗಿದೆ ಅಂತೇಳಿ.
ಹ್ಞೂ, ಹೆಂಗಾಗಿದೆ ಬೆಂಡೆಕಾಯಿ ಫ್ರೈ ಗುಡಿಯ?
ಸಖತ್ತಾಗಾಗಿತ್ತು. ನನ್ನ ಮಗಳು ಹೇಳ್ತಾಳೆ ನೋಡಿ ಹೆಂಗಾಗಿದೆ ಅಂತೇಳಿ.
ಹೆಂಗಾಗಿದೆ ಗುಡಿಯ ಬೆಂಡೆಕಾಯಿ? ಬಿಸಿದೆಯಾ? ಹ್ಞೂ.
ಆಗಲೇ ನೋಡ್ರಿ ಖಾಲಿ ಆಗಿದೆ. ಟೇಸ್ಟ್ ಮಾಡಿ ಹೇಳ್ತಾಳೆ ಅವಳು ಒಂದು ಸತಿ, ಆಯಿತಾ? ಹೆಂಗಾಗಿದೆಯಾ? ಸೂಪರಾ? ಪರವಾಗಿಲ್ವಾ? ಆ ಹಾಂ ಹಾಂ, ಹ್ಞೂ,
ಸೂಪರ್.
ಸೂಪರಾ? ಹಾಂ, ಅವಳಿಗೆ ಏನು ರೆಸಿಪಿ ಇಷ್ಟ ಆಗಲ್ಲ ಅಷ್ಟಿದ್ರಲ್ಲಿ.
ಹ್ಞೂ
ಬೆಂಡೆಕಾಯಿ ಅಂದರೆ ಬೆಳಗ್ಗೆ ಪಲ್ಯ ಮಾಡಿದ್ವಿ, ಚೆನ್ನಾಗಿ ಬೆಂಡೆಕಾಯಿನೇ ಪಲ್ಯನೇ ತಿಂದಳು. ಆಮೇಲೆ ಸಾರು ಊಟ ಮಾಡಂದರೆ ಬೇಡ ನನಗೆ, ಬೆಂಡೆಕಾಯಿ ಪಲ್ಯದಲ್ಲೇ ಅನ್ನ ಊಟ ಮಾಡ್ತೀನಿ ಅಂತ ತಿಂದಳು. ಒಂದ್ಸರಿ ನಾನು ಬೆಂಡೆಕಾಯಿ ಪಲ್ಯನೂ ರೆಸಿಪಿ ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ, ವೀಡಿಯೋ ಮಾಡಿಬಿಟ್ಟು, ಆಯಿತಾ? ಈಗ ನೋಡಿ ಇವಾಗ ಹೆಂಗಾಗಿದೆ ಗುಡಿಯ ಫ್ರೈ, ಹೆಂಗಾಗಿದೆ ಗುಡಿಯ?
ತೋರಿಸ್ಬೇಕಿತ್ತಿಲ್ಲ. ಚಂದಾಗಿ ಚಂದಾಗಿ.
ಹಾಂ, ನೋಡಿ ಹೇಳ್ಬೇಕು ಒಂದ್ಸರಿ. ಎಲ್ಲಿ ನೋಡಿ ಹೇಳು, ಹೆಂಗಾಗಿತ್ತು ಹೇಳು. ಅಯ್ಯೋ ಅಯ್ಯೋ, ಹೆಂಗೆ ತಿಂತಿದ್ದಾಳೆ ನೋಡ್ರಿ ಅಲ್ವಾ? ಚಿಕನ್ ಕಬಾಬ್ ತಿನ್ನಂಗೆ ತಿಂತಿದ್ದಾಳೆ ನೋಡಿ, ಹೆಂಗೆ ಚಿಕನ್ ಕಬಾಬ್ ತಿನ್ನಂಗೆ ಆಗ್ತಿದೆಯಾ?
ಹ್ಞೂ
ಮಸಾಲೆ ಎಲ್ಲ ಹೆಂಗಾಗಿದೆ?
ಸೂಪರ್.
ಸೂಪರಾಗಿದೆಯಾ? ನೋಡ್ರಿ ಇಲ್ಲಿ. ಹ್ಞೂ ಹ್ಞೂ ತೋರಿಸ್ತಾ ಇದ್ದಾಳೆ ನೋಡ್ರಿ, ಚೆನ್ನಾಗಾಗಿದೆ. ಒಂದ್ಸರಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲಿಗೆ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಯಿತಾ? ಶ್ವೇತಾ ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ ಬೋಲ್,
ಶ್ವೇತಾ ಲಾಗಿಗೆ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸೈಡ್.
ಹೇಳಕ್ಕೆ ಬರ್ತಾ ಇಲ್ಲ ಅವಳಿಗೆ. ಆಯಿತು, ಬಾಯ್. ಆಯಿತು ಫ್ರೆಂಡ್ಸ್, ಬಾಯ್.
ಆಯಿತು ಫ್ರೆಂಡ್ಸ್, ಬಾಯ್.